ಇಡೀ ಯೋಗ ಪ್ರಪಂಚಕ್ಕೆ ಕಳೆದ ಐದು ಸಾವಿರ ವರ್ಷದಿಂದ ಹಂಚಿಸ್ತಾ ಇದ್ದೀವಿ ಈ ದೇಶದ ಸಂಸ್ಕೃತಿನ ನಾವು ಉಳಿಸ್ಕೊಳ್ಬೇಕು ಬೆಳೆಸ್ಕೊಳ್ಬೇಕು ಆರೋಗ್ಯ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಥರದ ರಕ್ಷಣೆಗೆ ಯೋಗ ಅವಶ್ಯಕತೆ ಇದೆ ನಾನೇನೂ ಅಭ್ಯಾಸ ಮಾಡಲಿಲ್ಲ ನಮ್ಮ ದಿನೇಶ್ ಅವರು ಒಬ್ಬ ಪಾರ್ಮೇಷ್ರು ಕಳಿಸ್ತೀನಿ ಅಂತ ಹೇಳಿದ್ದಾರೆ ಮಾಡ್ತಾರೆ ಆದರೂ ಯೋಗ ಬಗ್ಗೆ ಹೆಚ್ಚಿಗೆ ಪ್ರಚಾರವನ್ನು ಇನ್ನು ನಾವು ಕೊಡ್ತಾ ಇದ್ದೇವೆ ನಿಮಿಷ ಅವರು ಶಾಲಾ ಕಾಲೇಜು ಪ್ರತಿನಿತ್ಯ ವಾರಕ್ಕೆ ಕೆಲವು ಕ್ಲಾಸ್ಗಳನ್ನು ಕೊಡಬೇಕು ಅಂತೇಳಿ ಈ ನಮ್ಮ ಥರ ಚರ್ಚೆ ಮಾಡಿದ್ದಾರೆ ಮುಂದಕ್ಕೆ ಒಂದು ಹೊಸ ರೂಪವನ್ನು ಅವರ ಇಲಾಖೆಯಲ್ಲಿ ಆಯುಷ್ ಇಲಾಖೆಯನ್ನು ಒದಗಿಸಿಕೊಳ್ತಾರೆ ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೆ ನಾಗರಿಕರಿಗೆ ಎಲ್ಲ ಬಂಧುಗಳಿಗೆ ಹಿರಿಯರಾಗಿದ್ದ ಹಿರಿಯರಾಗಿರಲಿ ಯೋಗ ಅಭ್ಯಾಸವನ್ನು ಮಾಡಿಕೊಂಡು ದೈಹಿಕವಾಗಿ ಆರೋಗ್ಯವನ್ನಾಗಿ ಬೆರ್ತನೆ ತಾವ ಸಮಕಾಲೀನಗಳು ಕೂಡ ನಮ್ರತೆಯಿಂದ ನಾವು ತಿಳಿದುಕೊಳ್ಳಬಹುದು ಸರ್ ಚನ್ನಪಟ್ಟಣದಿಂದ ಡೆಕಿシュ ಕುಮಾರ್ ಅವರು ಸ್ವತೇ ಮಾಡಿದ್ರು ಅವರು ರಾಜಕೀಯ ಬೌಸನ ಅಂತ್ಯ ಆಗುತ್ತೆ ಅಂತ ಸಿಟಿ ಓದಿಸೋರು ಹೇಳಿದ್ರು ಆ ಹಂ ಅಮ್ಮಾ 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 ಹಂ ವಿಶ್ವಾಸ ಇದ್ರೆ ನನ್ನ ಅಂತ್ಯ ಬರೆಯೋರು ನನ್ನ ಶಕ್ತಿ ನನ್ನಿಂದ ಒಂದು ಶಕ್ತಿ ಇದೆ ಅಂತ್ಯ ಬರೆಯೋರು ನಮ್ಮ ಜನ ನನ್ನ ಶಕ್ತಿ ಇನ್ನೊಂದು ಸ್ವಪ್ರತಿಷ್ಠೆಗಾಗಿ ದೇಶದ ಸಂಪತ್ತನ್ನ ಬಲಿ ಕೊಡ್ತಾ ಇದ್ರೆ ಅಂತ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಉಪಚುನಾವಣೆ ಬರೋದು ಅಂದ್ರೆ ಕೊನಪುರಕ್ಕೂ ಉಪಚುನಾವಣೆ ಬರ್ಬೋದು ಅನ್ನೋಂತ ಲೆಕ್ಕಾಚಾರದಲ್ಲಿ ಸ್ಪರ್ಧೆ ನಾನು ಕೂಡ ತಂದು ಕೊಡ್ತ ಸ್ಪ ಅಧ್ಯಕ್ಷ ಜವಾಬ್ದಾರಿ ಎಲ್ಲ ನಂದೇ ಕ್ಷೇತ್ರ ನಂದೇ ಮುಖಂಡತ್ವ ನಂದೇ ನಾಯಕತ್ವ ನಾನು ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿರೋ ವಿಜಯೇಂದ್ರ ಈಗ ಹೇಳಿದ್ದಾರೆ ಇಲ್ಲೂ ಇಲ್ಲ ಅಂದ್ಕೊಂಡಿದ್ರು ಏನಾಯ್ತು forte dor nisso é. é.